ಇಂದು ಹೆಚ್ಚಿನ ಜನರನ್ನು ಬಲಿ ಪಡೆಯುತ್ತಿರುವ ಡೇಂಜರಸ್ ಕಾಯಿಲೆ ಎಂದರೆ ಅದು ಹೃದಯಾಘಾತ. ಆದರೆ ಈ ಅಪಾಯಕಾರಿ ಹೃದಯ ಪುಟ್ಟ ಮಕ್ಕಳನ್ನು ಬಲಿ ತೆಗೆದುಕೊಳ್ತಿದೆ. ಇತ್ತೀಚೆಗೆ ಮಕ್ಕಳಿಗೂ ಹೃದಯಾಘಾತ ಸಂಭವಿಸ್ತಾ ಇರೋದು ಆತಂಕಕಾರಿ ಬೆಳವಣಿಗೆ. ಈ ನಿಟ್ಟಿನಲ್ಲಿ ಮಕ್ಕಳಲ್ಲಿ ಹೃದಯಾಘಾತದ ಸಾಧ್ಯಾಸಾಧ್ಯತೆ ಹಾಗೂ ಮುನ್ನೆಚ್ಚರಿಕೆಯ ಬಗ್ಗೆ ಮಾಹಿತಿ ಇಲ್ಲಿದೆ.
ಇತ್ತೀಚಿನ ದಿನಗಳಲ್ಲಿ ಹೃದಯಾಘಾತ ಅನ್ನೋದು ಸಾಮಾನ್ಯವಾಗಿದೆ. ಅದರಲ್ಲೂ ಇಪ್ಪತ್ತೈದರಿಂದ ನಲವತ್ತು ವರ್ಷ ಒಳಗಿನ ಯುವಕರೇ ಇದಕ್ಕೆ ಬಲಿಯಾಗ್ತಿರುವುದು ಇನ್ನಷ್ಟು ಆತಂಕವನ್ನ ಸೃಷ್ಟಿ ಮಾಡಿದೆ. ಕಳೆದ ಹತ್ತು ವರ್ಷಗಳ ಹಿಂದೆ ಯುವಕರು ಇಂಥ ಹೃದಯಾಘಾತಕ್ಕೆ ಒಳಗಾಗಬಹುದು ಅನ್ನೋ ಸಣ್ಣ ಊಹೆ ಕೂಡ ಇರಲಿಲ್ಲ. ಆದ್ರೆ ಇಂದು ಯುವಕರೇ ಇದಕ್ಕೆ ಬಲಿಯಾಗ್ತಿದ್ದಾರೆ. ಭವಿಷ್ಯದಲ್ಲಿ ಇಂದಿನ ಮಕ್ಕಳು ಸಹ ಹೃದಯಾಘಾತಕ್ಕೆ ಒಳಗಾಗಬಹುದೇ ಅನ್ನೋ ಆತಂಕ ಬೇರೆ ಇದೆ. ಹೌದು, ಇಂದು ಯುವಕರು ಹೃದಯಾಘಾತಕ್ಕೆ ಒಳಗಾಗಲು ಪ್ರಮುಖ ಕಾರಣ ಬದಲಾದ ಜೀವನ ಶೈಲಿ, ಆಹಾರ ಕ್ರಮ. ಈಗಿನ ಮಕ್ಕಳು ಸಣ್ಣ ವಯಸ್ಸಿನಲ್ಲಿಯೇ ಜಂಕ್ ಫುಡ್, ಬೇಕರಿ ಫುಡ್ ಸೇರಿದಂತೆ ಅನೇಕ ಅನಾರೋಗ್ಯಕರ ಕ್ರಮಗಳನ್ನ ಅನುಸರಿಸಿಕೊಂಡಿದ್ದಾರೆ. ಇದು ಭವಿಷ್ಯದಲ್ಲಿ ಹೆಚ್ಚು ಅಪಾಯವನ್ನ ತಂದೊಡ್ಡಬಹುದು. ಮಕ್ಕಳಲ್ಲೂ ಹೃದಯಾಘಾತ ಸಂಭವಿಸಬಹುದೇ? ಹೌದು, ಇತ್ತೀಚಿನ ಬೆಳವಣಿಗೆ ಗಮನಿಸಿದ್ರೆ ಭವಿಷ್ಯದಲ್ಲಿ ಮಕ್ಕಳಲ್ಲೂ ಹೃದಯಾಘಾತ ಸಂಭವಿಸುವ ಸಾಧ್ಯತೆಗಳನ್ನ ತಳ್ಳಿ ಹಾಕುವಂತಿಲ್ಲ. ಪ್ರಸ್ತುತ ಹತ್ತು ವರ್ಷ ಒಳಗಿನ ಮಕ್ಕಳಲ್ಲಿ ವಿರಳಾತಿ ವಿರಳ ಹೃದಯಾಘಾತದಂತಹ ಪ್ರಕರಣವನ್ನ ನೋಡ್ತಾ ಇದ್ದೇವೆ. ಅದು ಚಿಕ್ಕ ವಯಸ್ಸಿನಲ್ಲಿ ಅತಿಯಾದ ಒಬೆಸಿಟಿ, ಡಯಾಬಿಟಿಸ್ನಂತಹ ಸಮಸ್ಯೆ ಇರುವ ಮಕ್ಕಳಲ್ಲಿ. ಆದರೆ ಇತ್ತೀಚಿನ ದಿನಗಳಲ್ಲಿ ಮಕ್ಕಳಲ್ಲಿ ಒಬೆಸಿಟಿ ಸಾಮಾನ್ಯವಾಗ್ಬಿಟ್ಟಿದೆ. ಸಣ್ಣ ಮಕ್ಕಳು ವಯಸ್ಸಿಗೂ ಮೀರಿದ ತೂಕವನ್ನ ಹೊಂದಿರ್ತಾರೆ. ಜೊತೆಗೆ ಅನಾರೋಗ್ಯಕರ ಆಹಾರ ಪದ್ಧತಿ, ಜೀವನ ಶೈಲಿಯನ್ನ ರೂಢಿಸ್ಕೊಂಡಿರ್ತಾರೆ. ಮೊಬೈಲ್, ಇಂಟರ್ನೆಟ್ ಬಂದ ಬಳಿಕ ಮಕ್ಕಳು ಹೆಚ್ಚಾಗಿ ಮೊಬೈಲ್ ಗೇಮ್ಗಳಿಗೆ ಅಡಿಕ್ಟ್ ಆಗಿರೋ ಕಾರಣ ದೈಹಿಕ ಚಟುವಟಿಕೆಯಂತಹ ಆಟಗಳಿಗೆ ಆಸಕ್ತಿ ತೋರುವುದೇ ಇಲ್ಲ. ಎಲ್ಲದರ ಪರಿಣಾಮ ಮಕ್ಕಳ ದೈಹಿಕ ಬೆಳವಣಿಗೆ ಏರುಪೇರಾಗೋ ಸಾಧ್ಯತೆ ಇದೆ. ದೇಹದಲ್ಲಿ ಬೊಜ್ಜು, ಒಬೆಸಿಟಿ ಹೆಚ್ಚಾದಷ್ಟು ಹೃದಯದಲ್ಲಿ ರಕ್ತ ಸಂಚಲನ ಸರಾಗವಾಗಿ ನಡೆಯುವುದಿಲ್ಲ. ಹೃದಯದ ರಕ್ತನಾಳಗಳಲ್ಲಿಯೂ ಸಹ ಬೊಜ್ಜು ತುಂಬಿಕೊಂಡು ಹೃದಯ ಸ್ತಂಭನ ಉಂಟಾಗಬಹುದು. ಇನ್ನು ಕೆಲವು ಪ್ರಕರಣಗಳಲ್ಲಿ ವ್ಯಕ್ತಿ ಎಷ್ಟೇ ಆರೋಗ್ಯವಾಗಿದ್ರೂ ಹೃದಯಾಘಾತ ಅಥವಾ ಹೃದಯ ಸಂಬಂಧಿ ಇತಿಹಾಸ ಹೊಂದಿದ್ರೆ ಅವರಲ್ಲೂ ಸಹ ಹೃದಯಾಘಾತ ಸಂಭವಿಸುವ ಸಾಧ್ಯತೆ ಹೆಚ್ಚು. ಇದು ಮಕ್ಕಳಿಗೂ ಅನ್ವಯವಾಗುತ್ತೆ. ಆದ್ರೆ ಚಿಕ್ಕ ವಯಸ್ಸಿನಿಂದಲೇ ಆರೋಗ್ಯಕರ ಜೀವನ ಶೈಲಿ, ವ್ಯಾಯಾಮದಂತಹ ಅಭ್ಯಾಸ ಹೊಂದಿದ್ರೆ ಅವರಲ್ಲಿ ಹೃದಯಾಘಾತದ ರಿಸ್ಕ್ ಕಡಿಮೆ. ಹಾಗಿದ್ದು ಕೂಡ ಇಪ್ಪತ್ತೈದು ವರ್ಷದ ಬಳಿಕ ತಪ್ಪದೇ ವರ್ಷಕ್ಕೊಮ್ಮೆ ಹೃದಯದ ಚೆಕಪ್ ಮಾಡಿಸಿಕೊಳ್ಳೋದು ಅನಿವಾರ್ಯ. ಇಂದಿನ ಮಕ್ಕಳು ಹೃದಯದ ಬಗ್ಗೆ ಹೆಚ್ಚು ಕಾಳಜಿ ವಹಿಸಬೇಕು. ಇಂದಿನಿಂದಲೇ ಹೃದಯದ ಸಮಸ್ಯೆ ಬಗ್ಗೆ ಕಡ್ಡಾಯವಾಗಿ ಅರಿತಿರಬೇಕು. ಹೃದಯಾಘಾತವಾದ ಲಕ್ಷಣಗಳು, ಯಾರಿಗೆ ರಿಸ್ಕ್ ಹೆಚ್ಚು ಇರಲಿದೆ, ಹೃದಯಾಘಾತವಾದಾಗ ಪ್ರಥಮ ಚಿಕಿತ್ಸೆ ಏನು, ಈ ಮಾಹಿತಿಯನ್ನ ತಪ್ಪದೆ ತಿಳ್ಕೊಳ್ಬೇಕು.
ಇದು ನಿಮ್ಮ ಹಾಗೂ ನಿಮ್ಮ ಸುತ್ತಮುತ್ತಲಿನ ಆರೋಗ್ಯ ಕಾಪಾಡುವಲ್ಲಿ ಹೆಚ್ಚು ಪರಿಣಾಮಕಾರಿಯಾಗಲಿದೆ. ಪ್ರತಿ ವರ್ಷ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುವಂತೆ ಪ್ರತಿ ವರ್ಷ ಹೆಲ್ತ್ ಚೆಕಪ್ ದಿನವನ್ನಾಗಿ ಆಚರಿಸಿಕೊಳ್ಳಬೇಕು. ಆ ದಿನ ಸಂಪೂರ್ಣ ದೇಹದ ಚೆಕಪ್ ಅನ್ನ ಮಾಡಿಸಿಕೊಳ್ಳುವುದು ಅಭ್ಯಾಸವಾಗಬೇಕು. ಇಂದಿನ ಮಕ್ಕಳಲ್ಲಿ ಚಿಕ್ಕ ವಯಸ್ಸಿನಿಂದಲೇ ಒತ್ತಡ ಬದುಕಿನ ಭಾಗವಾಗಿ ಹೋಗಿದೆ. ಓದೋದು, ಪಠ್ಯೇತರ ಚಟುವಟಿಕೆಯಲ್ಲಿ ತೊಡಗಿಕೊಳ್ಳೋದು ಸೇರಿದಂತೆ ಪೋಷಕರ ಅತಿಯಾದ ನಿರೀಕ್ಷೆಯಿಂದ ಮಕ್ಕಳು ಒತ್ತಡದ ಜೀವನ ಅನುಭವಿಸುತ್ತಿದ್ದಾರೆ. ಇದು ಅವರ ಹೃದಯದ ಮೇಲೆ ಪರಿಣಾಮ ಬೀರಬಹುದು. ಜೊತೆಗೆ ಮಕ್ಕಳಿಗೆ ಇಂದಿನಿಂದಲೇ ಆರೋಗ್ಯಕರ ಆಹಾರ ಸೇವನೆಗೆ ಪ್ರೋತ್ಸಾಹಿಸಿ. Chocolate, ice cream, pizza, burger, ಎಣ್ಣೆಯಲ್ಲಿ ಕರಿದ ಆಹಾರ, ಸಂಸ್ಕರಿಸಿದ ಆಹಾರ ಇವುಗಳ ಸೇವನೆಯ ದುಷ್ಪರಿಣಾಮದ ಬಗ್ಗೆ ಜಾಗೃತಿ ಮೂಡಿಸಿ. ಸೊಪ್ಪು, ತರಕಾರಿ, ಹಣ್ಣು ಇತರ ಆಹಾರ ಸೇವನೆ ಬಗ್ಗೆ ಅರಿವು ಮೂಡಿಸಿ. ಇಷ್ಟೇ ಅಲ್ಲದೆ ಪ್ರತಿದಿನ ಕನಿಷ್ಠ ಅರ್ಧ ಗಂಟೆಗಳ ಕಾಲ ದೈಹಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳಲು ಪ್ರೋತ್ಸಾಹಿಸಿ. ಮಗು ತನ್ನ ವಯಸ್ಸಿಗಿಂತ ಮಿತಿಮೀರಿದ ದೇಹದ ತೂಕ ಹೊಂದಿದ್ರೆ ಅದನ್ನು ಕಡಿಮೆ ಮಾಡುವತ್ತ ಗಮನ ಹರಿಸುವುದು ಒಳ್ಳೆಯದು. ಮಕ್ಕಳನ್ನ ಮುದ್ದು ಮಾಡೋ ನೆಪದಲ್ಲಿ ಅನಾರೋಗ್ಯಕ್ಕೆ ದೂಡಬೇಡಿ.